ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಎಲ್ರಿಗೂ ಸ್ವಾಗತ. ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶ್ರುತಿ ರವಿಗೆ ಫೋನ್ ಮಾಡ್ತಾಳೆ. ರವಿ, ಇವತ್ತು ನಾವು ಡಿನ್ನರ್ಗೆ ಹೊರಗಡೆ ಹೋಗ್ತಿದ್ದೀವಲ್ವ, ಬೇಗ ಬರ್ತೀಯಾ ಅಂತ. ಇಲ್ಲ ಶ್ರುತಿ, ಇವತ್ತು ಆಗೋದಿಲ್ಲ, ನಮ್ಮ ಓನರ್ ಯಾವುದೋ ಆರ್ಡರ್ ಒಪ್ಕೊಂಡ್ಬಿಟ್ಟಿದ್ದಾರೆ, ಅದು ಹನ್ನೆರಡು ಗಂಟೆ ಮೇಲೆ ಬರ್ತಡೇ ಪಾರ್ಟಿ ಇರೋದು, ಹಾಗಾಗಿ ಇವತ್ತು ಹೋಗೋಕ್ಕಾಗೋದಿಲ್ಲ, ಇನ್ನೊಂದು ದಿನ ಹೋಗೋಣ ಅಂತ ಹೇಳ್ತಾನೆ. ನಿನ್ನೆ ಮೊನ್ನೆಯಿಂದ ಇದೇ ಹೇಳ್ತಿದ್ಯಾ, ಇವತ್ತು ನೀನು ಮನೆಗೆ ಬಂದರೂ ನಾನು ಡೋರ್ ಓಪನ್ ಮಾಡಲ್ಲ, ನೀನು ಆಚೆನೇ ಮಲ್ಕೊಬೇಕು ಅಂತ ಹೇಳಿ ಶ್ರುತಿ ಫೋನ್ ಕಟ್ ಮಾಡಿಬಿಟ್ಟು ಒಳಗಡೆ ಹೋಗ್ಬಿಡ್ತಾಳೆ. ಈ ಕಡೆ ರವಿಗೆ ಭಯ ಆಗುತ್ತೆ, ಇವಳು ಮಾಡಿದ್ರು ಮಾಡಿಬಿಡ್ತಾಳೆ, ಒಂದ್ಸತಿ ಅದಕ್ಕೆ ಫೋನ್ ಮಾಡಿ ಹೇಳೋಣ ಅಂತ ಮೀನನ್ಗೆ ಫೋನ್ ಮಾಡಿ ಹೇಳ್ತಾನೆ. ಅದಕ್ಕೆ ಇವತ್ತು ನಾನು ಬರೋದು ಲೇಟ್ ಆಗುತ್ತೆ, ಶ್ರುತಿ ಈ ಥರ ಹೇಳಿದ್ಲು, ಅದಕ್ಕೆ ನೀವು ಡೋರ್ ಓಪನ್ ಮಾಡ್ತೀರಾ ಅಂತ. ಅವಳು, ನೀವು ಒಳ್ಳೆ ಗಂಡ ಹೆಂಡ್ತಿಯಪ್ಪ, ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಮಾಡ್ತೀರಾ, ಆಯಿತು ಬಿಡಿ ತೆಗಿತೀನಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಆದರೆ ಶ್ರುತಿನ ಕೂಲ್ ಮಾಡೋಕೆ ನೋಡಿ ಅಂತ ರವಿ ಮೀನನ್ಗೆ ಹೇಳ್ತಾನೆ. ಸರಿ ಆಯಿತು ಅಂತ ಫೋನ್ ಕಟ್ ಮಾಡ್ತಾಳೆ. ಅದೇ ಟೈಮಿಗೆ ಕರೆಕ್ಟಾಗಿ ಶ್ರುತಿ ಬಂದು ಹಾಯ್ ಮೀನಾ ಅವರೇ ಅಂತ ಬರ್ತಾಳೆ. ಏನು ಮಾಡ್ತಿದ್ದೀರಾ ಇವತ್ತು, ಚಪಾತಿ ಮತ್ತು ಕುರ್ಮಾನ ಅಂತ ಹೇಳ್ತಾಳೆ. ಹೌದು ಅಂತ ಹೇಳಿ ಫ್ರೆಶ್ ಅಪ್ ಆಗಿಬಿಟ್ಟು ಬನ್ನಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತಾಳೆ. ಶ್ರುತಿ ಆದರೆ ರವಿಗೆ ಮಾತ್ರ ಕೊಡಬೇಡಿ ಇವತ್ತು ಅಂತ ಹೇಳ್ತಾಳೆ. ಗೊತ್ತಾಯಿತು ಯಾಕೆ ನೀವು ಹಂಗಂದ್ರಿ, ಪಾಪ ಅವ್ರು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬರ್ತಾರಲ್ವ, ಇವತ್ತು ಸೂರ್ಯ ಅವರು ಹೋಗಿದ್ದಾರೆ, ಬೆಳಿಗ್ಗೆ ಬರ್ತಾರೆ ಅಂತ ಹೇಳ್ತಾಳೆ. ಹೌದಾ, ಹಾಗಿದ್ರೆ ಇವತ್ತು ನಾವಿಬ್ಬರು ಹಾರರ್ ಮೂವಿ ನೋಡೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವಳು ಒಪ್ಪಿಸ್ತಾಳೆ. ಅವಳು ಎಷ್ಟು ಬೇಡ ಅಂದ್ರೂ ನಾನು ಜೊತೇಲಿದ್ದೀನಿ, ಇಬ್ಬರು ನೋಡೋಣ ಚೆನ್ನಾಗಿರುತ್ತೆ ಅಂತ ಒಪ್ಪಿಸ್ಬಿಟ್ಟು ಹಾರರ್ ಮೂವಿ ನೋಡೋಕೆ ಕೂತ್ಕೊತಾರೆ. ಈ ಕಡೆ ಮೀನನ್ಗೆ ಭಯ ಆಗ್ತಾ ಇರುತ್ತೆ, ಆದರೆ ಶ್ರುತಿಗೆ ಮಾತ್ರ ಭಯ ಆಗ್ತಿರಲ್ಲ, ಅವಳು ಎಂಜಾಯ್ ಮಾಡ್ತಿರ್ತಾಳೆ. ನೋಡಿ ಮೀನವರೇ, ಈಗ ದೆವ್ವ ಬರುತ್ತೆ ಅಂತ ಹೇಳ್ತಾಳೆ. ಅಯ್ಯೋ ಶ್ರುತಿ, ನಾನು ಬಾಗ್ಲಾಕಿದ್ದೀನಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಮೀನವರೇ, ನಾನು ಹೇಳಿದ್ದು ಇಲ್ಲಿ ನೋಡಿ ಇವಾಗ ಅಂತ ಹೇಳ್ತಾಳೆ. ಅವಳು ಅದು ಬಂದ ತಕ್ಷಣನೇ ಫುಲ್ಲು ಕಿರ್ಚ್ಕೊಂಡ್ಬಿಡ್ತಾಳೆ. ಅವಳು ಕಿರ್ಚಿದ ಗಾಬ್ರಿಗೆ ಶಾಂತಿ ಬಂದು ಲೈಟ್ ಆನ್ ಮಾಡಿಬಿಡ್ತಾಳೆ. ಈ ಕಡೆ ಮೀನಾ, ಅಯ್ಯೋ ಯಾರೋ ಲೈಟ್ ಆನ್ ಮಾಡಿಬಿಟ್ರು, ದೆವ್ವ ಬಂತೇನೋ ಅಂತ ಎದುರ್ಕೊಂತಿರ್ತಾಳೆ. ಅಷ್ಟರಲ್ಲಿ ಶಾಂತಿ ಬೈಕೊಂಡು ಬರ್ತಾಳೆ. ಏನೇ ನೀನು ರಾತ್ರಿ ಹೊತ್ತು ನೆಮ್ಮದಿಯಾಗಿ ಮಲ್ಗಕ್ಕೆ ಬಿಡಲ್ವಾ ಅಂತ ಬೈತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅಯ್ಯೋ ಅತ್ತೆ ನಾವು ದೆವ್ವದ ಫಿಲಮ್ ನೋಡ್ತಿದ್ದೀವಿ, ಅದಕ್ಕೆ ಕಿರ್ಚ್ಕೊಂಡಿದ್ದಷ್ಟೇ ಅಂತ. ಇವಳೇ ಒಂದು ದೆವ್ವ, ಇದಕ್ಕೆ ಯಾಕೆ ದೆವ್ವದ ಫಿಲಮ್ ಅಂತ ಹೇಳ್ತಾಳೆ. ಅಷ್ಟಕ್ಕೂ ಇಷ್ಟೊತ್ತಲ್ಲಿ ಯಾರಾದರೂ ನೋಡ್ತಾರಾ, ಅದಕ್ಕೆ ಹಿಂಗೆ ಕಿರ್ಚ್ಕೊಳ್ಳೋದಾ, ನಿಮ್ಗೆ ಹಂಗಾದ್ರೆ ಭಯನೇ ಆಗೋದಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ನಾ ಭಯನ ನನ್ಗೆ ನಮ್ಮೂರಲ್ಲಿ ಜಾತ್ರೆ ಕರ್ಗ ನಡಿಬೇಕಾದ್ರೆ ನಾನು ಒಬ್ಬಳೇ ಹೊಳೆ ದಾಟು ಹೋಗಿ ಕರ್ಗ ನೋಡ್ಕೊಂಬರ್ತಿದ್ದೆ ಗೊತ್ತಾ. ಒಂದು ವೇಳೆ ಅದೇನಾದರೂ ನನ್ನ ಎದುರಿಗೆ ಬಂದರೆ ಎಡಗೈಯಲ್ಲಿ ಗುದ್ದಿ ಎಡಗಾಲಲ್ಲಿ ಒದ್ದಿ ಹಂಗೆ ತೆಗ್ದು ಬಿಸಾಕ್ಬಿಡ್ತಿದ್ದೆ. ದೆವ್ವ ನೋಡಿ ಎದ್ರುಕೊಂಡ್ರಂತೆ, ದೆವ್ವ ನೋಡಿ ಎದ್ರುಕೊಂಡ್ರಿ, ಮಲ್ಕೊಳ್ಳಿ ಸುಮ್ಮನೆ, ಈ ಈ ಸಕ್ಕರೆ ಬೈಲ್ ಶಾಂತಿ ಯಾವುದಕ್ಕೂ ಎದುರ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಹೊಂಟೋಗ್ತಾಳೆ. ಈ ಕಡೆ ಶ್ರುತಿಗೆ, ಹೋ ಅತ್ತೆ ಯಾಕೋ ಓವರಾಗಿ ಮಾತಾಡ್ತಿದ್ದಾರಲ್ವ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ, ಅಯ್ಯೋ ಶ್ರುತಿ ಯಾವಾಗಲೂ ಅತ್ತೆ ನನ್ನ ಹತ್ರ ಆ ರೀತಿನೇ ತಾನೇ ಮಾತಾಡೋದು, ಅದು ಅಲ್ದಿರ ನಿಮ್ಮನ್ನು ದೆವ್ವ ಬೇರೆ ಅಂತಾರೆ, ದೆವ್ವಕ್ಕೆ ಎದುರ್ಕೊಳ್ಳೋದೇ ಇಲ್ಲ ಅಂತ ಅಂತಾರೆ. ಅಯ್ಯೋ ಬಿಡಿ ಶ್ರುತಿ, ಅವ್ರು ನನ್ನ ಇನ್ನೇ ಏನೇನು ಅಂದಿಲ್ಲ, ಅದಕ್ಕೆಲ್ಲ ತಲೆಗೆ ಹಾಕ್ಕೋಬಿಡಿ ಅಂತಾಳೆ. ಹಾಂ ಬಿಡೋ ಮಾತೇ ಇಲ್ಲ, ನಾನಂತೂ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಮೀನಾ ಏನು ಮಾಡ್ತೀಯ ಶ್ರುತಿ ಅಂದಿದ್ದಕ್ಕೆ, ನೋಡಿ ಅವ್ರನ್ನ ಎದುರ್ಕೊಳ್ಳೋ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ರೂಮ್ ಬಾಗ್ಲ ಹತ್ರ ಹೋಗಿ ದೆವ್ವದ ಸೌಂಡೆಲ್ಲ ಮಾಡ್ತಿರ್ತಾಳೆ. ಅದನ್ನು ಶಾಂತಿ ಕೇಳ್ಕೊಂಡು ಫುಲ್ ಎದ್ರುಕೊಂಡು ಗಾಬರಿಯಾಗಿ ಎದ್ದು ಕುಂತ್ಕೊಂಡ್ಬಿಡ್ತಾಳೆ. ಈ ಕಡೆ ರಂಗನಾಥ, ಹೇ ಶಾಂತಿ ಮಲ್ಕೊಳ್ಳೋ ಸುಮ್ಮನೆ, ಯಾಕೆ ಹಿಂಗೆ ಎದ್ದಿದ್ಯಾ ಅಂತ. ಇವಳು ಈ ಕಡೆ, ಅಯ್ಯೋ ಇವ್ರು ಬೇರೆ ಮಾತ್ರೆ ತೊಗೊಂಡು ಚೆನ್ನಾಗಿ ನಿದ್ದೆ ಮಾಡ್ಕೊತಾರೆ, ನಂದು ಬೇರೆ ನನಗಿಲ್ಲಿ ಅಂತ ಎದ್ದು ಕೂತ್ಕೊಂಡು ಫುಲ್ ಭಯ ಪಟ್ಕೊತಿರ್ತಾಳೆ. ಈ ಕಡೆ ಮನೋಜನ್ಗೂ ಎಚ್ಚರ ಆಗ್ಬಿಡುತ್ತೆ. ರೋಹಿಣಿನ ಎಬ್ರಿಸೋಕೆ ಹೋಗ್ತಾನೆ, ಅವಳು ಮಲ್ಕೊಂಡ್ಬಿಟ್ಟಿರ್ತಾಳೆ, ಅವಳು ಎದ್ದೊಳೋದಿಲ್ಲ. ಈ ಕಡೆ ಶಾಂತಿಗೆ ಇದು ನಂದು ಮನೆ ಅಂತ ದೆವ್ವ ಮಾತಾಡೋ ಥರ ಶ್ರುತಿ ಮಾತಾಡ್ತಿರ್ತಾಳಲ್ವ, ಅದನ್ನು ಕೇಳಿಸ್ಕೊಂಡು ಭಯ ಪಡ್ತಿರ್ತಾಳೆ. ಮನೋಜ ಅಂತೂ, ಓ ಈ ಮನೇಲಿ ಮುಂಚೆ ಯಾರಾದರೂ ನೇಣಾಕೊಂಡು ಸುತ್ತೋಗ್ಬಿಟ್ಟಿದ್ರೇನೋ ಅದಕ್ಕೆ ಈ ರೀತಿ ಹೇಳ್ತಿದೆ ಅಂತ ಅವನು ಫುಲ್ ಹೆದ್ರ್ಕೊಂಡ್ಬಿಟ್ಟಿರ್ತಾನೆ. ಆಮೇಲೆ ಏನಾಗುತ್ತೆ ನೋಡೋಣ ಅಂತ ಶಾಂತಿ ಹೊರಗಡೆ ಬರ್ತಿರ್ತಾಳೆ. ಅಷ್ಟ್ರಲ್ಲಿ ಮೀನಾ, ಅಯ್ಯೋ ಬನ್ನಿ ಶ್ರುತಿ, ಅತ್ತೆ ಹೊರಗಡೆ ಬರ್ತಿದ್ದಾರೆ ಅಂತ ಕರ್ಕೊಂಡೋಗಿ ಅವಸ್ಕೊಂತಾರೆ ಹೋಗಿ. ಅದೇ ಟೈಮ್ಗೆ ಶಾಂತಿನೂ ಮತ್ತು ಮನೋಜ ಇಬ್ಬರು ಹೊರಗಡೆ ಬರ್ತಾರೆ. ಇಬ್ಬರು ನೋಡ್ಬಿಟ್ಟು ಇಬ್ಬರು ಫುಲ್ ಹೆದ್ರ್ಕೊಂತಿರ್ತಾರೆ. ಈ ಕಡೆ ಶ್ರುತಿ ಇನ್ನೂ ಜಾಸ್ತಿನೇ ಮಾಡ್ತಿರ್ತಾರೆ, ಇದು ನಂದು ಮನೆ ಹೊರಗಡೆ ಹೋಗಿ ಅಂತ ದೇವ ಥರ ಮಾತಾಡ್ತಿರ್ತಾಳೆ. ಇದನ್ನ ನೋಡಿ ಫುಲ್ಲು ಮೀಟ್ರ್ ಆಫ್ ಆಗಿಬಿಡುತ್ತೆ ಶಾಂತಿಗೂ ಮತ್ತು ಮನೋಜನ್ಗೂ. ಆಮೇಲೆ ಮೀನಾ ನೋಡೋ ಅಷ್ಟೊತ್ತು ನೋಡಿ ಲೈಟ್ ಆನ್ ಮಾಡಿಬಿಟ್ಟು ಹೋಗ್ತಾಳೆ, ಅತ್ತೆ ತಗೊಳ್ಳಿ ನೀರು ಅಂತ. ಆವಾಗ ಅವಳಿಗೆ ಗೊತ್ತಾಗುತ್ತೆ ಇದೆಲ್ಲ ನಿಂದ ಕಿತಾಪತಿ, ನೀನೇ ಹೇಳಿ ರೀತಿ ಮಾಡಿಸ್ತಿದ್ಯಾ ಅಂತ ಮತ್ತೆ ಮೀನನ್ಗೆ ಬೈತಿರ್ತಾಳೆ. ಅಯ್ಯೋ ಅತ್ತೆ ಇದು ನಂದು ಪ್ಲ್ಯಾನು, ಅವ್ರದ್ದಲ್ಲ, ನಾನು ಈ ರೀತಿ ಮಾಡೋಣ ಅಂತ ಹೇಳಿದ್ದು ಅಂತ ಶ್ರುತಿ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಮತ್ತೆ ಮೀನನ್ಗೆ ಹೇಳ್ತಿರ್ತಾಳೆ, ನಾನು ಹೇಳ್ದೆ ಅಲ್ವಾ ಇದು ನಂದು ಪ್ಲ್ಯಾನು ಅಂತ, ನೀವು ಹೆದ್ರುಕೊಳ್ಳಲ್ಲ ಅಂದಿದ್ದಕ್ಕೆ ನಾನು ಈ ರೀತಿ ಮಾಡಿದೆ ಅಂತ ಶ್ರುತಿ ಹೇಳಿ. ಯಾವುದೇ ರೀತಿ ಭಯ ಇಲ್ಲ, ನನ್ಗೆ ಭಯ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಿದ್ರಿ, ಈಗ ಗೊತ್ತಾಯ್ತಾ ಭಯ ಅಂದ್ರೆ ಏನು ಅಂತ ಅಂತ ಶ್ರುತಿ ಮತ್ತೆ ಶಾಂತಿನ ಕ್ವಶನ್ ಮಾಡ್ತಾಳೆ. ಶಾಂತಿ ಈ ಕಡೆ ಮನೋಜನ್ಗೆ, ಇವನೊಬ್ಬ ಇವನು ಬಂದು ನಾನು ಇನ್ನೂ ಎದುರಿಸ್ಬಿಟ್ಟ, ಹೋಗಿ ಮಲ್ಕೋಗು ಅಂತ ಅವನ್ನ ಬೈದು ಕಳಿಸ್ತಾಳೆ. ಈ ಕಡೆ ಶ್ರುತಿ ನಗ್ತಿರ್ತಾಳೆ, ಮತ್ತೆ ಶಾಂತಿ ಹೋಗಿ ಮಲ್ಕೊತಾಳೆ. ಈಗ ಮೀನಾ ಹೇಳ್ತಾಳೆ, ನೋಡಿದ್ರೆ ಅತ್ತೆ ಇಷ್ಟು ಕೋಪ ಮಾಡ್ಕೊಂಡೋದ್ರು ಮತ್ತೆ ಬೆಳಗ್ಗೆ ಇದಕ್ಕೂ ಸೇರ್ಸಿ ಬೈತಾರೆ ಶ್ರುತಿ ಅಂತ. ಅಯ್ಯೋ ಮೀನವ್ರೆ ಸುಮ್ಮನಿರಿ, ನಾವು ಕೊಟ್ಟಿರೋ ಚಮಕ್ಕೆ ಅವ್ರು ನಮ್ಮ ಹತ್ರ ಮಾತಾಡೋಕ್ಕೂ ಹೆದ್ರುಕೊಂತಾರೆ ಅಂತ ಅವಳು ಹೋಗಿ ಮಲ್ಕೊತಾಳೆ. ಈ ಕಡೆ ಮೀನಾನು ಬಂದು ಮಲ್ಕೊತಾಳೆ. ಬೆಳಿಗ್ಗೆ ಆಗುತ್ತೆ, ಸೂರ್ಯ ಬರ್ತಾನೆ ಡ್ಯೂಟಿ ಮುಗಿಸ್ಕೊಂಡು. ನೀವು ಮೀನಾ ಹೇಳ್ತಾಳೆ, ಅಯ್ಯೋ ಯಾಕ್ರಿ ಇಷ್ಟೊಂದು ರಿಸ್ಕ್ ತೊಗೋತೀರಾ, ನಮ್ಗೆ ಬರ್ತಿರೋದು ಸಾಕಾಗುತ್ತಲ್ವ ಇವಾಗ ಅಂತ. ಬರ್ತಿರೋದು ಸಾಕಾಗುತ್ತೆ ಕಣೆ, ಆದರೆ ನೈಟ್ ಮಾಡೋದ್ರಿಂದ ನಮ್ಗೆ ರೂಮ್ ಕಟ್ಟೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ದುಡ್ಡನ್ನೆಲ್ಲ ಇಷ್ಟಾಗಿದೆ ಅಂತ ತೆಗಿತಿರ್ತಾನೆ. ಉಂಡಿ ಎತ್ಕೊಂಬರೋಗು ಹಾಕ ಹಾಕುವಂತೆ ಅಂತ ಹೇಳ್ತಾನೆ. ಉಂಡಿ ಕೊಡ್ತೀನಿ ನೀವೇ ಹಾಕಿ ಅಂತ ಹೇಳ್ತಾಳೆ. ನಿನ್ನನ್ನು ಯಾಕೆ ನಾನು ಲಕ್ಷ್ಮಿ ಅಂತ ಕರೆಯೋದು, ನಿನ್ನ ಕೈ ಒಳ್ಳೆ ಅಕ್ಷಯ ಪಾತ್ರೆ ಇದ್ದಂಗೆ, ನೀನೇ ಹಾಕು ಅಂತ ಅವಳಿಗೆ ಹೇಳ್ತಾಳೆ. ಸರಿ ಆಯ್ತು ಇರಿ ತೊಗೊಂಬರ್ತೀನಿ ಅಂತ ಹೋಗಿ ತೊಗೊಬರ್ತಾಳೆ. ಆಮೇಲೆ ಸೂರ್ಯನು ಹೇಳ್ತಾನೆ, ಯಾಕೆ ನಿನ್ನ ಕಣ್ಣು ಕೆಂಪಾಗಿದೆ, ರಾತ್ರಿ ನಿದ್ದೆ ಮಾಡಲಿಲ್ವಾ ಅಂತ. ನಿದ್ದೆ ಬರಲಿಲ್ವಾ ಅಥವಾ ನಾನಿಲ್ಲ ಅಂತ ನಿದ್ದೆ ಮಾಡಲಿಲ್ವಾ ಅಂತ ಕೇಳ್ತಾನೆ. ಹಂಗೇನಿಲ್ಲ ರೀ, ಶ್ರುತಿಯವರು ದೆವ್ವದ ಫಿಲಮ್ ತೋರಿಸ್ತಿದ್ರು, ಅದನ್ನು ನೋಡಿಕೊಂಡು ನಿದ್ದೆ ಬಂದಿಲ್ಲ, ಆಮೇಲೆ ಭಯಕ್ಕೆ ರಾತ್ರಿ ಪೂರ್ತಿ ನಿದ್ದೆ ಬಂದಿಲ್ಲ, ಹಾಲಲ್ಲಿ ಒಬ್ಬಳೇ ಮಲಗಿದ್ನಲ್ಲ ಅಂತ. ಅಯ್ಯೋ ನಮ್ಮನೇಲಿರೋ ದೆವ್ವಗಳ ಜೊತೆನೇ ಓಡಾಡ್ತಿರ್ತೆ, ಇನ್ನು ಇದನ್ನ ನೋಡಿ ಹೆದ್ರುಕೊಂಡಿದ್ಯಾ ಅಂತ ಹೇಳ್ತಾನೆ. ಅಯ್ಯೋ ಸುಮ್ಮನೆ ರೀ, ಅತ್ತೆ ಕಿವಿಗೆ ಬೀಳುತ್ತೆ, ರಾತ್ರಿ ಅಂತೂ ಎಷ್ಟು ಹೇಳಿದ್ರು ಕೇಳ್ದಿರ ದೆವ್ವದ ಸೌಂಡೆಲ್ಲ ಹಾಕಿ ಎಷ್ಟು ಎದುರಿಸಿದ್ಲು ಗೊತ್ತಾ, ಸರಿ ಇರಿ, ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ ಎಣ್ಣೆ ಕಾಯಿಸ್ಕೊಂಬರ್ತೀನಿ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋರಂತೆ, ಮೈಕೈ ನೋವೆಲ್ಲ ಹೋಗುತ್ತೆ ಅಂತ ಎಣ್ಣೆ ಕಾಯಿಸ್ಕೊಂಬರೋದಕ್ಕೆ ಹೋಗ್ತಾಳೆ. ಈ ಕಡೆ ಶ್ರುತಿ ರವಿಗೋಸ್ಕರ ಅಂತ ಹೇಳಿ ಹೊಸ ಶರ್ಟ್ ತೊಗೊಬರ್ತಾಳೆ. ಆದರೆ ರವಿ ಸುಮ್ಮನೆ ಈಸ್ಕೊಳ್ದಿರ, ಈ ರೀತಿ ನನ್ನ ಹತ್ರ ಇನ್ನೂ ಎರಡು ಶರ್ಟ್ ಇದೆ ಶ್ರುತಿ, ಇದೇ ಕಲರ್ ಅಲ್ವಾ ಅಂತ ಹೇಳ್ತಾನೆ. ಹೌದಾ, ಇದೇ ಕ್ವಾಲಿಟಿನ, ಕಲರ್ ನೋಡು, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ, ಈ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಅವ್ನು ಕೇಳೋದಿಲ್ಲ. ಅವಳು ಏನು ಮಾಡ್ತಾಳೆ, ಸರಿ ಹೌದಾ ಕೊಡು ಅಂದ್ಬಿಟ್ಟು ಇಸ್ಕೊಂಡು ವಾಪಸ್ ಕೊಡ್ತೀನಿ ಅಂತ ಹೋಗ್ತಾಳೆ. ಅಯ್ಯೋ ಇಲ್ಲ ಶ್ರುತಿ ಕೊಡು, ಚೆನ್ನಾಗಿದೆ, ಹಾಕೊತೀನಿ, ಇವಾಗಲೇ ಹಾಕೊತೀನಿ ಅಂತ ಹೇಳಿದ್ರು ಅವಳು ಕೇಳೋದಿಲ್ಲ. ಶರ್ಟ್ ಕಿತ್ಕೊಂಡು ವಾಪಸ್ ಕೊಡ್ತೀನಿ ಅಂತ ಎತ್ಕೊಂಡು ಹೋಗ್ತಿರ್ತಾಳೆ. ಅದೇ ಟೈಮಿಗೆ ಮೀನಾ ಎಣ್ಣೆ ಬಿಸಿ ಮಾಡ್ಕೊಂಡು ಬರ್ತಿರ್ತಾಳೆ. ಇಬ್ರಿಗೂ ಡಿಕ್ಕಿಯಾಗಿ ಎಣ್ಣೆ ಚೆಲ್ಲೋಗ್ಬಿಡುತ್ತೆ. ನಾನೇ ಒರೆಸ್ತೀನಿ ಬಿಡಿ, ನಾನು ಚೆಲ್ಲಿರೋದಲ್ವ ಅಂತ ಹೇಳ್ತಾಳೆ. ಇಲ್ಲ ಶ್ರುತಿ ನಾನು ಒರೆಸ್ತೀನಿ, ನೀವು ಹೋಗಿ ಅಂತ ಅವಳನ್ನ ಹೇಳಿ ಕಳಿಸ್ತಾಳೆ. ಅವಳು ರೂಮಿಗೆ ಹೋಗ್ತಾಳೆ. ರವಿ ಇಷ್ಟು ಬೇಗ ಕೋಪ ಕಮ್ಮಿ ಆಗೋಯ್ತಾ, ಪರವಾಗಿಲ್ಲ ಅಂತ ಹೇಳ್ತಾನೆ ಹೇಳ್ತಿರ್ತಾನೆ. ಈ ಕಡೆ ಮೀನಾ ಅದನ್ನ ಬಟ್ಟೆ ತೊಗೊಂಬರೋ ಅಷ್ಟರಲ್ಲಿ ಆ ಕಡೆಯಿಂದ ಶಾಂತಿ ಬಂದು ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ತಿರ್ತಾಳೆ. ಅದೇ ಟೈಮ್ ಮೀನಾನು ಅವಳನ್ನ ಹಿಡ್ಕೊತಾಳೆ. ಇಬ್ಬರು ಕೆಳಗಡೆ ಬಿದ್ದೋಗ್ತಾರೆ. ನನ್ನ ನಡ ಮುರಿದ್ಬಿಟ್ಲು ಪ್ಲ್ಯಾನ್ ಮಾಡಿ ಅಂತ ಈ ಕಡೆ ಶಾಂತಿ ಕಿರ್ಚ್ಕೊತಿರ್ತಾಳೆ. ಮನೆಯವರೆಲ್ಲ ಬರ್ತಾರೆ. ಶ್ರುತಿ ಹೇಳ್ತಾಳೆ, ಅವರೆಲ್ಲ ಚೆಲ್ಲಿದ ಎಣ್ಣೆ ನಾನು ಅಂತ. ಅವರೇ ನೀವೇ ಎಣ್ಣೆ ಚೆಲ್ಲಿರ್ಬೋದು, ಆದರೆ ಅದನ್ನ ಒರೆಸ್ತೀರ ಹಾಗೆ ಬಿಟ್ಟಿದ್ದು ಇವ್ರ ಪ್ಲ್ಯಾನೇ ತಾನೇ, ಅತ್ತೆ ಬೀಳಲಿ ಅಂತ ತಾನೇ ಅಂತ ರೋಹಿಣಿನೂ ಮಾತಾಡ್ತಾಳೆ. ಇದಿಷ್ಟು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತೋರಿಸಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ನಡೆಯುತ್ತೆ. ಇದು ಟಿ ವಿಗಿಂತ ಮುಂಚೆನೇ ನೀವು ನೋಡ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. Thank you.